Mysuru ಮೂಲದ ಜೀರ್ ಕಾರ್ಡಿಯೋಡಿಜಿ ಸೊಲ್ಯೂಷನ್ಸ್ನಿಂದ ವಿಶಿಷ್ಟ ಮತ್ತು ನವೀನ ಹೈದರ್ ಮೊಬೈಲ್ ಆಪ್ನ ಬಿಡುಗಡೆ ಸಮಾರಂಭ ಬೆಂಗಳೂರಿನಲ್ಲಿ ನಡೆಯಿತು. ಜೀರ್ ಕಾರ್ಡಿಯೋಡಿಜಿ ಸೊಲ್ಯೂಷನ್ಸ್ ಪ್ರೈವೇಟ್ ಲಿಮಿಟೆಡ್ನ ಎಂಡಿ ಮತ್ತು ಸಿಇಒ ಡಾಕ್ಟರ್ ಡೇವಿಡ್ ಜೆ ಚೆಲ್ಲಿ ಅಪ್ಲಿಕೇಶನ್ಗೆ ಚಾಲನೆ ನೀಡಿದರು. 2024ರಲ್ಲಿ ಮೈಸೂರಿನಲ್ಲಿ ಸ್ಥಾಪನೆಯಾದ Jireh Cardiodigi Solutions Private Limited digital ನಾವೀನ್ಯತೆಯನ್ನು ಆನ್ ಗ್ರೌಂಡ್ ಬೆಂಬಲದೊಂದಿಗೆ ಸಂಯೋಜಿಸುವ ಮೂಲಕ ಭಾರತದ ಆರೋಗ್ಯ ರಕ್ಷಣಾ ವ್ಯವಸ್ಥೆಯಲ್ಲಿನ ನಿರ್ಣಾಯಕ ಅಂತರವನ್ನು ಕಡಿಮೆ ಮಾಡುವ ಉದ್ದೇಶವನ್ನು ಹೊಂದಿದೆ. ಈ ಕುರಿತು Bengaluru ಗ್ರಾಮೀಣ ಸಂಸತ್ ಸದಸ್ಯ ಸಿಎನ್ ಮಂಜುನಾಥ್ ಅವರು ಮಾತನಾಡಿ ಶುಭ ಕೋರಿದರು.
Friends, please note that the app HRUDAL is ready for use. This app is almost like what you use in your daily life, like use for transportation, use for ordering food, use for ordering food, and also ordering shopping, anything that you want. Here in this HRUDAL app, the directors and the innovators have created a platform for you to reach the hospital, to reach the doctor, to reach the pharmacy, to reach the ambulance services, and to kind of make sure that you are delivered with the medications that you would like to have. Suggesting that this is a very patient-friendly and a very utilitarian-based app that I'm sure you will enjoy using it. I'm sure there'll be an option of giving you feedback, giving the feedback about the services you receive, and that will be a great occasion to review for us.
And I'm very happy to kind of be part of this program, because this is what is needed for our country, which is witnessing a digital transformation. Indeed, the digital transformation, which was poo-pooed about a couple of decades ago, now we see vegetable vendors, fruit vendors, barbers, what else you have, are able to make use of such apps wherein their life is made easier and the customers are delighted to receive such services. So that is very, very great indeed. I congratulate the investors, congratulate the creators of this app for having done an excellent job. Thank you once again. Thanks for this opportunity.
ನಾವು ಹಳೆಗಾಲದಲ್ಲಿ ಜನರು TBಯಿಂದ ಆಗಲಿ ಇಲ್ಲ ಕಾಲರೆಯಿಂದ, ಮಲೇರಿಯಿಂದ ಸಾವು ಭಾಳ ಸಹಜವಾಗಿ ನೋಡಿದ್ವಿ. ಇತ್ತೀಚಿನ ಕಾಲದಲ್ಲಿ ಅವು ಯಾವುವೂ ಬರ್ತಾ ಇಲ್ಲ. ಯಾಕೆ ಸತ್ತಿದ್ದಾರೆ ಅಂತಂದರೆ ಹಾರ್ಟ್ ಅಟ್ಯಾಕ್, ಸ್ಟ್ರೋಕ್, ಆಕ್ಸಿಡೆಂಟ್ ಇದೇ ಜಾಸ್ತಿ ಆಗಿತ್ತು. ಆದರೆ ನಮ್ಮ ದೇಶದಲ್ಲಿ ಇದಕ್ಕೆ ಚಿಕಿತ್ಸೆ ಇಲ್ವಾ ಅಂತಂದರೆ ಯಾವ ಚಿಕಿತ್ಸೆ ಎಲ್ಲಿ ಸೌಲಭ್ಯ ಇದೆಯೋ ಅಂಥದ್ದೆಲ್ಲನೂ ನಮ್ಮ ದೇಶದಲ್ಲೂ ಇದೆ. ಆದರೆ ಸೇರಬೇಕಾಗಿರೋ ಪೇಷಂಟ್ ಸೇರ್ತಾ ಇಲ್ಲ. ಅದು ಯಾವುದು ಮಿಸ್ ಆಗಿದೆ ಅಂತಂದರೆ ಕನೆಕ್ಷನ್. ಆ ಕನೆಕ್ಷನ್ ಮಾಡೋದಕ್ಕೆ ಉದ್ದೇಶದಿಂದನೇ ನಾನು ಇದು ಆ್ಯಪ್ ಮಾಡಿರೋದು. ಸದ್ಯಕ್ಕೆ ನಮ್ಮ ಹೆಲ್ತ್ ಕೇರಲ್ಲಿ ಪ್ರತಿಯೊಂದು ಡಿಪಾರ್ಟ್ಮೆಂಟ್ನು ಅದ್ರ ಹಂಗೆ ಅದೇ ಒಂದು ಪ್ಯಾರಲಲ್ ಆಗಿ ನಡೀತಾ ಇದೆ. ಫಾರ್ಮಸಿಗೂ ಹಾಸ್ಪಿಟಲ್ಗೆ ಸಂಬಂಧ ಇಲ್ಲ, ಹಾಸ್ಪಿಟಲ್ಗೂ ಡಾಕ್ಟ್ರಿಗೂ ಸಂಬಂಧ ಇಲ್ಲ, ಡಾಕ್ಟ್ರಿಗೂ ಡಯಾಗ್ನೋಸ್ಟಿಕ್ ಸೆಂಟರ್ಗೂ ಸಂಬಂಧ ಇಲ್ಲ. ಇವೆಲ್ಲರನ್ನು ಹೊಂದಾಣಿಕೆ ಮಾಡ್ಕೊಂಡು ಪೇಷಂಟ್ಗೆ ಹೆಂಗೆ ಉಪಯೋಗ ಆಗುತ್ತೆ. ಎಮರ್ಜೆನ್ಸಿ ಕೇರಲ್ಲಿ ಮಾತ್ರ ಈಗ ಏನು 8 ತಾಸು 21 ನಿಮಿಷ ಆಗ್ತಾ ಇದೆಯಲ್ಲ, ಘಟನೆ ನಡೆದಾಗಿಂದ ಹಿಡ್ಕೊಂಡು ಅವ್ರಿಗೆ ಕರೆಕ್ಟಾಗಿ ಟ್ರೀಟ್ಮೆಂಟ್ ಸಿಗೋದು, ಅದನ್ನು ಆದಷ್ಟು ಕಮ್ಮಿ ಮಾಡೋ ಒಂದು ಉದ್ದೇಶದಿಂದ ಯಾರು.
ನಿಮಗೆ ಈಗಾಗಲೇ ಡಾಕ್ಟರ್ಸ್ ಎಲ್ಲ ಹೇಳಿದ್ದಾರೆ, ಒಂದೇ ಪ್ಲ್ಯಾಟ್ಫಾರ್ಮ್ನಲ್ಲಿ ಎಲ್ಲ ಸೊಲ್ಯೂಷನ್ ಸಿಗ್ಲಿಕ್ಕೆ ಹೋಗ್ತಾ ಇದೆ. ಇದು ಫಸ್ಟ್ ಟೈಮ್ ಇನ್ ಇಂಡಿಯಾ ಈ ಥರ 800 ಡಿಸ್ಟ್ರಿಕ್ಟ್ಸ್ನ ಕನೆಕ್ಟ್ ಮಾಡುವಂಥ ಒಂದು ಅಪ್ಲಿಕೇಶನ್ ಇದು. ಇದರಲ್ಲಿ ಎಲ್ಲ ವರ್ಟಿಕಲ್ಸ್ ಇದೆ. ನಿಮಗೆ ಆ್ಯಂಬುಲೆನ್ಸ್ ಬೇಕಾ, ಮೆಡಿಕಲ್ ಟ್ರೀಟ್ಮೆಂಟು, ಎಮರ್ಜೆನ್ಸಿ ಎಲ್ಲದಕ್ಕೂ ಸಿಗುವಂಥ ಒಂದು ಆ್ಯಪನ್ನು ನಮ್ಮ ಡಾಕ್ಟರ್ ಚೆಲ್ಲಿ ಅವರು ಕಾರ್ಡಿಯಾಲಜಿಸ್ಟ್ ಆಗಿದ್ದರು. ಇಲ್ಲಿ ಇಬ್ಬರು ಬಹಳ ಫೇಮಸ್ ಕಾರ್ಡಿಯಾಲಜಿಸ್ಟ್ ಇದ್ದಾರೆ. ಒಬ್ಬರು ಡಾಕ್ಟರ್ ನಾಗರಾಜ್ ದೇಸಾಯಿ ಅವರಿದ್ದಾರೆ, ಆಮೇಲೆ ಡಾಕ್ಟರ್ ರಾಮಮೂರ್ತಿ ಅವರಿದ್ದಾರೆ. ಅವರೆಲ್ಲರೂ ಅಪ್ರಿಷಿಯೇಟ್ ಮಾಡಿರುವಂಥ ಒಂದು ಆ್ಯಪ್ ಇದು. ನನಗೆ ಡಾಕ್ಟರ್ ಚೆಲ್ಲಿ ಅವರು ಹೇಳಿದ್ರು, ನಿಮಗೆ ಈಗ ಇಲ್ಲಿ ಈಗ ಪ್ರತಿಯೊಂದೂ, ಯಾಕೆ India is progressing with only apps, applications. ಇದು IT ಸೆಕ್ಟ್ರಲ್ಲಿ ನಾವು ಭಾಳ ಮುಂದುವರೆದಿದ್ದೀವಿ. ಮೆಡಿಕಲಲ್ಲಿ ಅದು ಇರಲಿಲ್ಲ. ಈಗ ಅಮೆಝಾನ್ ಇದೆ, ಈಗ ನಿಮಗೆ ಬೇಕಾದಷ್ಟು ಆ್ಯಪ್ಸ್ ಇದೆ. ಬಿಗ್ ಬಾಸ್ಕೆಟ್ ಅಂತ ಹೇಳ್ತಾರೆ, ಅಥವಾ ಯಾವುದಾದ್ರೂ ಆ್ಯಪ್ ತೊಗೊಂಡ್ರೆ ಸ್ವಿಗ್ಗಿ, ಝೊಮ್ಯಾಟೊ, ಅದೆಲ್ಲ ಅದಾದ ಕನ್ಸರ್ನ್ಡ್ ಫೀಲ್ಡಲ್ಲಿ. ಬಟ್ ಹೆಲ್ತ್ಗೆ ಯಾವುದೂ ಇರಲಿಲ್ಲ. ಇದು ಹೆಲ್ತ್ಗೆ ಮಾಡಿದ್ದಾರೆ. ನಾನು ಇಷ್ಟು ಮಾತ್ರ ಹೇಳ್ಕೊಂಡು ಈ ಅಪ್ಲಿಕೇಶನ್ಗೆ ಎಲ್ಲ ಹಾರ್ದಿಕವಾದ ಶುಭಾಶಯಗಳನ್ನು ತಿಳಿಸ್ತಾ, ಇದು ಬಹಳ ಸಕ್ಸಸ್ ಆಗಲಿ ಜನಗಳಿಗೆ. ನಮಗೆ ಬೇಕಾಗಿರೋದೇನು, ಅಲ್ಟಿಮೇಟ್ಲಿ ನಮ್ಮ ಜನತೆಗೆ ಇದರದ್ದು ಎಲ್ಲ ಅಪ್ಲಿಕೇಶನ್ನು ಸಹಾಯ ಆಗಲಿ ಅಂತ ಮಾತ್ರ ನಾನು ಇವ್ರನ್ನ, ಡಾಕ್ಟರ್ ಚೆಲ್ಲಿ ಅವ್ರನ್ನ ಅಭಿನಂದಿಸ್ಕೊಂಡು ನಾನು ಮುಗಿಸ್ತೀನಿ. ನಮಸ್ಕಾರ.
ಸರ್.